ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ನಿಂಬೆ ಗಿಡದಲ್ಲಿ ನಾವು ಎಷ್ಟೇ ಕೇರ್ ಮಾಡಿದ್ರೂ ಕಾಯಿ ಬಿಡೋದಿಲ್ಲ, ಮತ್ತು ಹೂವು ಸಹ ಬಿಡೋದಿಲ್ಲ, ಗಿಡ ಚೆನ್ನಾಗಿ ಗ್ರೋತ್ ಆಗೋದಿಲ್ಲ. ಇಂಥ ಸಮಸ್ಯೆ ಇದ್ದಾಗ ನಾವು ಯಾವ ರೀತಿ ಗೊಬ್ಬರ ಕೊಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಈಗ ಯಾವುದೇ ರೀತಿ ಕೆಮಿಕಲ್ ಬಳಸ್ದಲೇ ನಾವು ಮನೇಲಿರೋವಂಥ ವಸ್ತುನ ಉಪಯೋಗಿಸ್ಕೊಂಡು ಆರ್ಗಾನಿಕ್ಕಾಗಿ ನಾವು ಇದಕ್ಕೆ ಗೊಬ್ಬರ ರೆಡಿ ಮಾಡ್ಕೋಬೇಕು. ಅದರಲ್ಲೂ ನೋಡಿ, ಇದರಲ್ಲಿ ಸಣ್ಣ ಸಣ್ಣದು ಪೀಚೆಲ್ಲ ಆಗಿದೆ. ನನ್ನ ಗಾರ್ಡನಲ್ಲಿ 4 ನಿಂಬೆ ಗಿಡ ಇದೆ. 4 ನಿಂಬೆ ಗಿಡದಲ್ಲೂ ಸಣ್ಣ ಸಣ್ಣದು ಪೀಚೆಲ್ಲ ಆಗಿದೆ. ಈಗ ಸುಮಾರು ಜನದ ಕಂಪ್ಲೇಂಟ್ ಏನು ಅಂದರೆ ಹೂವು ಉದುರೋಗ್ತಾ ಇರುತ್ತೆ, ಅದರಲ್ಲಿ ಕಾಯಿ ಕಟ್ಟೋದಿಲ್ಲ. ಇಂಥ ಸಮಸ್ಯೆ ಇದ್ದಾಗ ನಾವು ಈ ಥರ ಗೊಬ್ಬರ ರೆಡಿ ಮಾಡಿ ಕೊಟ್ಟರೆ ತುಂಬ ಚೆನ್ನಾಗಿ ಕಾಯು ಬಿಡುತ್ತೆ, ಮತ್ತು ಹೂವು ಚೆನ್ನಾಗಿ ಬಂದು ಗಿಡನೂ ಹೆಲ್ದಿಯಾಗಿರೋದಕ್ಕೂ ಸಹ ಅನುಕೂಲ ಆಗುತ್ತೆ. ನಾನು ಯಾವ ರೀತಿ ಯಾವ ಥರ ಗೊಬ್ಬರ ಕೊಡ್ತೀನಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ನಾನು ಮೊಟ್ಟೆ ಸಿಪ್ಪೆ ತೊಗೊಂಡಿದ್ದೀನಿ. ಇದು ಮೊಟ್ಟೆ ಸಿಪ್ಪೆ ನಾನು ಇದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ. ನಾವು ಅಂದರೆ ಜಾನಿಗೆ ಮೊಟ್ಟೆ ತೊಗೊಂಡು ಬರ್ತೀವಲ್ಲ ನಾವು, ಹಾಗಾಗಿ ಮೊಟ್ಟೆ ಸಿಪ್ಪೆ ಜಾಸ್ತಿನೇ ಸಿಗುತ್ತೆ ನನಗೆ. ಹಾಗಾಗಿ ಅದನ್ನು ನಾನು ಮೊಟ್ಟೆ ಎಲ್ಲ ಸಿಪ್ಪೆನ ಎಲ್ಲನೂ ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ. ಅದನ್ನು ಬಿಸಿಲಲ್ಲಿ ಎಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಒಂದು ಕವರಲ್ಲಿ ಹಾಕಿ ಇಟ್ಟಿರ್ತೀವಲ್ಲ, ಆ ಕವರಲ್ಲಿ ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೆ ಇನ್ನು ಎಲ್ಲ ಪುಡಿ ಪುಡಿ ಆಗುತ್ತೆ. ಆ ಪುಡಿ ಆದಾಗ ನಾವು ಒಂದು ಮಿಕ್ಸಿಗೆ ಹಾಕ್ಬಿಟ್ಟು ಈ ಥರ ನುಣ್ಣಗೆ ರುಬ್ಕೋಬೇಕು, ಸ್ವಲ್ಪ ಪೌಡ್ರ್ ಥರ ಮಾಡ್ಕೋಬೇಕು ಇದು ಮೊಟ್ಟೆ ಸಿಪ್ಪೆನ. ಈ ಪೌಡ್ರ್ ಥರ ಮಾಡಿಕೊಂಡು ನಾವು ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಗ್ರೋತು ಆಗುತ್ತೆ, ಮತ್ತು ಹೆಚ್ಚು ಹೂವು, ಮೊಗ್ಗು, ಕಾಯಿ ಇದೆಲ್ಲ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ, ಇವಾಗ ನಾನು ಅದನ್ನು ಪೌಡ್ರ್ ಮಾಡ್ಕೊಂಡಿದ್ದಾಯಿತು. ಇದಕ್ಕೆ ನಾನು ಯೂಸ್ ಆಗಿರೋ ಅಂತಹ ಟೀ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಈಗ ನಾವು ಟೀ ಕುಡ್ದು ಎಲ್ಲ ಆದಮೇಲೆ ವೇಸ್ಟು ಅಂತ ಬಿಸಾಕ್ತೀವಿ ಟೀ ಪೌಡ್ರನ್ನ. ಆ ಟೀ ಪೌಡ್ರನ್ನ ಬಿಸಾಕೋ ಬದಲು ಅದನ್ನು ಸೋಸಿ ಒಂದು ಬೌಲಲ್ಲಿ ಹಾಕಿ ಒಣಗಾಕಕ್ಕೆ ಇಡ್ತು ಅಂದರೆ ಆ ಒಣಗಿದ ಮೇಲೆ ನಾವು ಈ ಥರ ಉಪಯೋಗಿಸ್ಕೋಬೋದು. ಈ ಮೊಟ್ಟೆ ಸಿಪ್ಪೆಯಲ್ಲಿ ಕ್ಯಾಲ್ಶಿಯಮ್ಮು ತುಂಬ ಇರುತ್ತೆ, ಹಂಗಾಗಿ ನಮ್ಮ ಗಿಡಗಳಿಗೂ ಒಳ್ಳೆ ಕ್ಯಾಲ್ಶಿಯಮ್ಮು ಸಿಕ್ದಂಗೆ ಆಗುತ್ತೆ, ಗಿಡ ಚೆನ್ನಾಗಿ ಗ್ರೋತು ಆಗುತ್ತೆ. ಈ ನಿಮಗೆ ಮೊಟ್ಟೆ ತಿನ್ನೋರಾದರೆ ಈ ಮೊಟ್ಟೆ ಸಿಪ್ಪೆನ ಉಪಯೋಗಿಸ್ಬೋದು. ಮೊಟ್ಟೆ ತಿನ್ನಲ್ಲ ಅನ್ನೋರು ಅಂತ ಆದರೆ ಇದು ಸೀಮೆ ಸುಣ್ಣ ಇರುತ್ತೆ ನೋಡಿ, ಅದು ಚಾಪೀಸ್ ಅಂತ ಹೇಳ್ತಾರೆ ನೋಡಿ, ಅದನ್ನು ತಗೊಬಂದು ನೀವು ಅದನ್ನು ಪೌಡ್ರ್ ಮಾಡಿನೂ ಸಹ ನೀವು ಹಾಕ್ಬೋದು. ಈ ಅಂಗಡಿನಲ್ಲೆಲ್ಲ ಸಿಗುತ್ತೆ ನೋಡಿ, ಚಿಕ್ಕ ಮಕ್ಕಳೆಲ್ಲ ಬರೀತಾರಲ್ಲ ಸೀಮೆ ಸುಣ್ಣ, ಅದು ಗೊತ್ತಿರುತ್ತೆ ನಿಮಗೆ ಸಾಮಾನ್ಯ. ಆ ಸೀಮೆ ಸುಣ್ಣ ತಗೊಬನ್ನಿ, ತಗೊಬಂದು ಅದನ್ನು ಸಹ ಸಣ್ಣಗೆ ಪೌಡ್ರು ಮಾಡ್ಕೊಂಬಿಡಿ. ಪೌಡ್ರು ಮಾಡಿಬಿಟ್ಟು ಅಂದರೆ ಈ ಮೊಟ್ಟೆ ಸಿಪ್ಪೆ ಬದಲಿಗೆ ಆ ಸೀಮೆ ಸುಣ್ಣನ ಸೇರಿಸ್ಬಿಟ್ಟು ಹಾಕಿ ಗಿಡಗಳಿಗೆ. ಅದರಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಗಿಡಗಳೆಲ್ಲ ಗ್ರೋತ್ ಆಗುತ್ತೆ, ಕಾಯಿ ಹೂವು ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ, ಆ ನಿಂಬೆ ಗಿಡದಲ್ಲಿ ನಾನು ಸ್ವಲ್ಪ ಮಣ್ಣನ್ನು ತೆಗಿತಾ ಇದ್ದೀನಿ. ಅದರಲ್ಲಿ ಒಂದೆರಡು ಜೀನಿಯಾ ಗಿಡನೂ ಹುಟ್ಟಿತ್ತು, ಹಾಗಾಗಿ ಆ ಜೀನಿಯಾ ತೆಗೆದ್ಬಿಟ್ಟು ನಾನು ಬೇರೆ ಪಾಟಲ್ಲಿ ಹಾಕೋಕ್ಕೆ ಅಂತ ತೆಗೆದಿಡ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಈ ಥರ ಮಣ್ಣನ್ನು ತಗೊಂಬಿಡಿ. ಮಣ್ಣು ತೆಗೆದ್ಬಿಟ್ಟು ಆಮೇಲೆ ನಾವು ಈ ಮೊಟ್ಟೆ ಸಿಪ್ಪೆ ಮತ್ತು ಟೀ ಪೌಡ್ರ್ ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು. ಅದು ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿ. ಯಾಕೆಂದರೆ ನಾವು ಯಾವುದೇ ಒಂದು ಗೊಬ್ಬರ ಕೊಡಬೇಕಾದ್ರೂ ಅಷ್ಟೇ, ಈ ಥರ ಒಂದು ಸ್ವಲ್ಪ ಒಂದು ಇಂಚಷ್ಟು ಮಣ್ಣು ತೆಗೆದ್ಬಿಡಿ. ಮಣ್ಣು ತೆಗೆದ್ಬಿಟ್ಟು ಆಮೇಲೆ ಈ ಥರ ಗೊಬ್ಬರ ಕೊಡಬೇಕು. ಅವಾಗೇ ಅದು ಬೇರ್ಗೆಲ್ಲ ಇಳ್ಕೊಳೋದಕ್ಕೂ ಸಹ ಅನುಕೂಲ ಆಗುತ್ತೆ. ಸುಮ್ಮನೆ ನಾವು ಇವಾಗ ಮೇಲೆ ಮಣ್ಣು ಮೇಲೇ ಹಂಗೆ ಹಾಕ್ಬಿಟ್ಟು ಬಿಡಬಾರ್ದು, ಇದೇ ಥರನೇ ಮಾಡಬೇಕು. ಯಾವುದೇ ಒಂದು ಗಿಡಗಳಿಗೂ ಅಷ್ಟೇ ಅಲ್ವಾ, ಕ್ಯಾಲ್ಶಿಯಂ ಸಿಕ್ಕಿದ್ರೆ ತಾನೇ ಅವು ಚೆನ್ನಾಗಿ ಗಿಡ ಗ್ರೋತ್ ಆಗೋದು, ಚೆನ್ನಾಗಿ ಹೆಲ್ದಿಯಾಗಿ ಹೂವು ಕಾಯಿ ಎಲ್ಲ ಬಿಡೋದಕ್ಕೂ ಸಹ ಅನುಕೂಲ ಆಗೋದು. ಈಗ ನಮಗೆ ನಮ್ಮ ಕ್ಯಾಲ್ಶಿಯಮ್ ಎಲ್ಲ ಬೇಕು ಅಂತ ನಾವು ಕ್ಯಾಲ್ಶಿಯಮ್ ಇರೋ ಅಂಥದ್ದನ್ನೆಲ್ಲ ನಾವು ತಿಂತೀವಿ, ನಮ್ಗೆ ಶಕ್ತಿ ಬೇಕು ಅಂತ ನಾವು ತಿಂತೀವಿ. ಅದೇ ಥರನೇ ಗಿಡಗಳು ಅಷ್ಟೇ, ಅವಕ್ಕೂ ಶಕ್ತಿ ಸಿಕ್ಕಿದ್ರೇ ತಾನೇ ಅವು ಚೆನ್ನಾಗಿ ಗ್ರೋತ್ ಆಗೋದು, ಮತ್ತು ಹೂವು ಕಾಯಿ ಎಲ್ಲ ಬಿಡೋದಕ್ಕೂ ಸಹ ಅನುಕೂಲ ಆಗೋದು. ಹಂಗಾಗಿ ನಾವು ಗಿಡಗಳಿಗೆ ಶಕ್ತಿ ಇರೋ ಅಂಥದ್ದನ್ನೇ ಲಿಕ್ವಿಡ್ ಆಗಲಿ ಒಂದು ಗೊಬ್ಬರ ಆಗಲಿ ಕೊಟ್ಟರೆ ತಾನೇ ಅವು ಹೆಲ್ದಿಯಾಗಿರೋಕ್ಕಾಗೋದು. ನೋಡಿ, ಇವಾಗ ನಾನು ಆ 3 ನಿಂಬೆ ಗಿಡ ಇತ್ತಲ್ಲ, ಅದನ್ನು ಅಲ್ಲಿ ಬಿಸಿಲು ಸ್ವಲ್ಪ ಕೆಲಸ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಸಿಂಟೆಕ್ಸ್ ಕೆಳಗಡೆ ತಗೊಬಂದು ಇಟ್ಕೊಂಡಿದ್ದೀನಿ. ಇನ್ನು ದೊಡ್ಡದು ಮಾತ್ರ ಅಲ್ಲೇ ಇದೆ, ಆ ಪಾಟ್ ಜೋಡಿಸಿರ್ತೀವಲ್ಲ ಗಿಡಗಳನ್ನ, ಅಲ್ಲೇ ಇದೆ, ಅಲ್ಲೇ ಹೋಗಿ ಅದಕ್ಕೂ ಹಾಕ್ತೀನಿ. ಈ 3 ಮಾತ್ರ ನಾನು ತಂದು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೂ ಅಷ್ಟೇ, ಎಲ್ಲ ಗಿಡಗಳಿಗೂ ಅಷ್ಟೇ ನಾನು ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ಅದನ್ನು ಹಾಕಬೇಕು. ಈ ನಿಂಬೆ ಸಸಿನ ನಾನು 25 ರೂಪಾಯಿ ಏನೋ ಕೊಟ್ಟು ತಗೊಂಡು ಬಂದಿದ್ದೆ. 2 ಪಾಟ್ ತಗೊಂಬಂದಿದ್ದೆ ನಾನು. ಅಂದರೆ ಚಿಕ್ಕ ಚಿಕ್ಕ ಕವರಲ್ಲಿ ಹಾಕಿದ್ರು, ಅದು ಚಿಕ್ಕ ಕವರಲ್ಲಿ ಇದ್ದಂಗೆ ಅದು ಪೀಚೆಲ್ಲ ಇತ್ತು, ಹೂವು ಸಹ ಇತ್ತು. ಅಂಥದ್ದನ್ನು ನೋಡಿ ತಗೊಬನ್ನಿ ನೀವು ನರ್ಸರಿಯಿಂದ ತರಬೇಕಾದ್ರೇ ಕಾಯಿ ಇರೋ ಅಂಥದ್ದನ್ನೇ ನೋಡಿ ತರಬೇಕು. ನಾನು ಚಿಕ್ಕ ಚಿಕ್ಕ ಗಿಡ ತಗೊಬಂದು ಹಾಕಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ದೊಡ್ಡದಾಗಿದೆ ಇವಾಗ. ಅಂದರೆ ಇನ್ನೂ ಸ್ವಲ್ಪ ದೊಡ್ಡದಾಗೋ ತನಕ ನಾವು ಇದೇ ಪಾಟಲ್ಲೇ ಬಿಟ್ಟರೆ ಅದು ಇನ್ನೂ ಸ್ವಲ್ಪ ದೊಡ್ಡದಾದ್ಮೇಲೆ ನಾವು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೋಬೋದು. ನೀವು ಯಾವುದೇ ಒಂದು ಗಿಡ ಆದ್ರೂ ಅಷ್ಟೇ, ಇಷ್ಟು ಚಿಕ್ಕ ಸಸಿ ಇದ್ದಾಗ ನೀವು ಇಷ್ಟು ಚಿಕ್ಕ ಪಾಟಿಗೆ ಹಾಕೊಳ್ಳಿ. ತುಂಬ ದೊಡ್ಡ ಪಾಟಿಗೆಲ್ಲ ಹಾಕ್ಕೊಂತು ಅಂದರೆ ಆ ಗಿಡ ಬೆಳೆಯೋದಿಲ್ಲ, ಬರೀ ಅದ್ರಲ್ಲಿ ಬೇರು ಬೆಳೆಯುತ್ತೆ ಹೊರತು ಗಿಡ ಮಾತ್ರ ಬೆಳೆಯೋದಿಲ್ಲ. ಇಷ್ಟು ಚಿಕ್ಕ ಪಾಟಲ್ಲಿ ಹಾಕ್ಕೊಂಡು ಅದು ಚೆನ್ನಾಗಿ ಸ್ವಲ್ಪ ಗ್ರೋತ್ ಆಗಿ ಚೆನ್ನಾಗಿ ದೊಡ್ಡದಾದ್ಮೇಲೆ ಆಮೇಲೆ ನಾವು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೋಬೋದು. ನೋಡಿ, ಅದರಲ್ಲಿ ಪೀಚೆಲ್ಲ ಇದೆ, ಹೂವು ಎಲ್ಲ ಚೆನ್ನಾಗಾಗಿದೆ. ಈ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಹೇಳಬೇಕು, ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ನನಗೆ ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಹೆಣ್ಮಕ್ಳು ಮುಟ್ಟಿನ ಟೈಮಲ್ಲೆಲ್ಲ ಈ ನಿಂಬೆ ಗಿಡನೆಲ್ಲ ಮುಟ್ಟಕ್ಕೆ ಹೋಗ್ಬಾರ್ದು. ನಿಂಬೆ ಗಿಡ ಆಗಲಿ ಎಳ್ಳಿಕಾಯಿ ಗಿಡ ಆಗಲಿ ಮುಟ್ಟಕ್ಕೆ ಹೋಗಬೇಡಿ. ಅದು ಆ ಟೈಮಲ್ಲಿ ಮುಟ್ಟಿದ್ರೆ ಅವು ಬದುಕೋದಿಲ್ಲ, ಸತ್ತೋಗುತ್ತೆ. ಅದು ಹಿಂದಿನ ಕಾಲದಿಂದನೂ ನಡ್ಕೊಂಬಂದಿರೋದು ಇದೇ ಥರನೇ. ಅಂದರೆ ಇವಾಗ ಯಾರೂ ದಯವಿಟ್ಟು ಆ ಥರ ಎಲ್ಲ ತಪ್ಪೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇನ್ನೊಂದು ವಿಷಯ, ಈಗ ನಾವು ಸಾಮಾನ್ಯವಾಗಿ ಬೇರೆಯವ್ರ ಗಾರ್ಡನ್ ಎಲ್ಲ ನೋಡೋಕೆ ಹೋಗ್ತೀವಿ, ಆವಾಗ ನಾವು ಗಿಡನ ಮುಟ್ಟಿ ನೋಡಬಾರ್ದು, ಹಂಗೆ ನೋಡಬೇಕೇ ಹೊರತು ನಾವು ಗಿಡ ಎಲ್ಲ ಮುಟ್ಟೋಕ್ಕೆಲ್ಲ ಹೋಗ್ಬಾರ್ದು. ಅದರಲ್ಲೂ ಈ ಎಳ್ಳಿಕಾಯಿ ಗಿಡ ಮತ್ತು ನಿಂಬೆಹಣ್ಣು ಗಿಡ ಇದನ್ನೆಲ್ಲ ಮುಟ್ಟಲೇಬಾರ್ದು.
ನೋಡಿ, ಇವಾಗ ಅದಕ್ಕೆಲ್ಲ ಹಾಕಿದ್ದಾಯಿತು. ಇವಾಗ ಇದು ಇನ್ನೊಂದು ದೊಡ್ಡ ಗಿಡ, ಅಂದರೆ ಇದು ಪಾಟಿ ಇಡೋ ಅಂಥ ಜಾಗದಲ್ಲೇ ಇಟ್ಟಿದ್ದೀನಿ. ಇದನ್ನೇ ನಾನು ನೆರಳಲ್ಲಿ ತಗೊಂಡಿಲ್ಲ, ಅಷ್ಟೊತ್ತಿಗೆ ಸ್ವಲ್ಪ ನೆರಳು ಬಂದಿತ್ತು ಇಲ್ಲಿಗೆ. ಹಂಗಾಗಿ ನೋಡಿ, ನಾನು ಇಲ್ಲೇ ಅದನ್ನು ತೆಗಿತಾ ಇದ್ದೀನಿ. ಅದ್ರ ಸ್ವಲ್ಪ ಅದರಲ್ಲಿರುವಂತಹ ಮಣ್ಣೆಲ್ಲನೂ ನೋಡಿ, ಮಣ್ಣೆಲ್ಲ ಎಷ್ಟು ಉಡಿ ಉಡಿಯಾಗಿದೆ. ಅಂದರೆ ನಾನು ಇದಕ್ಕೆ ಗೊಬ್ಬರ ಎಲ್ಲನೂ ಮಿಕ್ಸ್ ಮಾಡಿ ನಾವು ರೀಪಾಟ್ ಮಾಡ್ಬೇಕಾದ್ರೆ ಮಾಡಿರ್ತೀವಲ್ಲ, ಹಾಗಾಗಿ ಅದು ಮಣ್ಣು ಸಹ ಚೆನ್ನಾಗಿದೆ. ಇದಕ್ಕೂ ನಾನು ಕುರಿ ಗೊಬ್ಬರ ಎಲ್ಲನೂ ಹಾಕಿರ್ತೀನಿ. ನೋಡಿ, ಇವಾಗ ಸ್ವಲ್ಪ ಎಲ್ಲ ಮಣ್ಣೆಲ್ಲ ತೆಗೆದುಬಿಟ್ಟು ಈಗ ನಾವು ಇದು ಮೊಟ್ಟೆ ಸಿಪ್ಪೆ ಮತ್ತು ಟೀ ಪೌಡ್ರೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಅಷ್ಟೇ. ನೀವು ಯಾವುದೇ ರೀತಿ ಒಂದು ಗೊಬ್ಬರ ಹಾಕಬೇಕಾದ್ರೂ ಅಷ್ಟೇ, ಆ ಬುಡದಿಂದ ಸ್ವಲ್ಪ ದೂರನೇ ಹಾಕಿ. ಈಗ ಗಿಡದ್ದು ಬುಡ ಇರುತ್ತೆ ನೋಡಿ, ಆ ಬುಡದ ಪಕ್ಕಕ್ಕೆ ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ಗ್ಯಾಪ್ ಕೊಟ್ಟೇ ಹಾಕಬೇಕು. ನೋಡಿ, ಅಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ನೋಡಿ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಅದು ಬುಡ ನೋಡಿ ಸ್ವಲ್ಪ ಗ್ಯಾಪ್ ಇದೆ. ಈ ಥರ ಗ್ಯಾಪ್ ಕೊಟ್ಟೇ ನೀವು ಹಾಕಬೇಕು ಗೊಬ್ಬರನ, ಆ ಬುಡಕ್ಕೆಲ್ಲ ಹಾಕೋಕೆ ಹೋಗ್ಬಾರ್ದು. ನೋಡಿ, ಇವಾಗ ಅದನ್ನೆಲ್ಲ ಹಾಕ್ಬಿಟ್ಟು ಈಗ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಈ ಥರ ಕವರ್ ಮಾಡಬೇಕು. ಈಗ ನಾವು ಮಣ್ಣು ಮೇಲೇ ಹಾಕಿದ್ರೆ ಏನಾಗುತ್ತೆ ಹೇಳಿ, ನೀರು ಹಾಕಿದಾಗೆಲ್ಲ ಕೆಳಗಡೆ ಚೆಲ್ಲೋದು ಈ ಥರ ಎಲ್ಲ ಆಗುತ್ತೆ. ಹಂಗಾಗಿ ನಾವು ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಅದ್ರ ಮೇಲೆ ನಾವು ಏನೇ ಒಂದು ಗೊಬ್ಬರ ಆಗಲಿ ಈ ಥರ ಪೌಡ್ರು ಏನೇ ಹಾಕಬೇಕಾದ್ರೂ ಅಷ್ಟೇ, ಅದು ಹಾಕ್ಬಿಟ್ಟು ಅದ್ರ ಮೇಲೇ ನಾವು ಮಣ್ಣು ಹಾಕಬೇಕು. ನೋಡಿ, ಇವಾಗ ಅದೆಲ್ಲನೂ ಹಾಕಿದ್ದಾಯಿತು. ಲಾಸ್ಟಲ್ಲಿ ಈ ಥರ ನೀರು ಹಾಕಿ, ಈ ಥರ ನಾವು ಟೀ ಪೌಡ್ರು ಮತ್ತು ಮೊಟ್ಟೆ ಸಿಪ್ಪಿಂದು ಪೌಡ್ರು ಇದೆಲ್ಲ ಹಾಕಿರೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಇದರಲ್ಲಿ ಹೂವು ಕಾಯಿ ಹೆಚ್ಚಾಗಿ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ, ಅಷ್ಟು ಚಿಕ್ಕ ಗಿಡದಲ್ಲೇ ನೋಡಿ ಪೀಚು ಎಲ್ಲ ಇದೆ ಮತ್ತು ಹೂವು ಸಹ ಆಗಿದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.